ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೇಷ ರಾಶಿಯವರ ಡಿಸೆಂಬರ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೋನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಮೇಷ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ನೈನ್ ಆಫ್ ವಾಂಡ್ಸ್ ಬಂದಿದೆ. ಸೊ ನೋಡಿ, Nine of Wands is like ನಾವೇನು ಹೇಳ್ತೀವಿ ಅಂದರೆ ಸಮಥಿಂಗ್ ಲೈಕ್ ಮಿಸ್ ಆಪರ್ಚುನಿಟೀಸ್ ಅಂತ ಹೇಳೋಕ್ಕಾಗಲ್ಲ, ನೀವೇ ಗಿವ್ ಅಪ್ ಮಾಡ್ಬೋದು ಅಂತ ಹೇಳ್ತೀನಿ. ಏನೋ ತುಂಬ ದಿನಗಳಿಂದ ವೇಟ್ ಮಾಡ್ತಾ ಇರೋ ಆಪರ್ಚುನಿಟಿ ಆಗಿರ್ಬೋದು, ಸಮಥಿಂಗ್ ಅದು ನನ್ನ ದಾರಿಗೆ ಬರ್ತಾ ಇಲ್ಲ, ನಾನು ಅಲ್ಲಿಗೆ ಹೋಗೋಕ್ಕಾಗ್ತಾ ಇಲ್ಲ ಅಂತ ಗಿವ್ ಅಪ್ ಮಾಡ್ಬೋದು ಅಂತ ಅನಿಸುತ್ತೆ. Nine of Wands is back burden ಅಂತ ಹೇಳ್ತೀವಿ. ಒಂದು ಕೆಲಸ ಆಗಿರ್ಬೋದು, ಲೈಕ್ ಎಕ್ಸಾಂಪಲ್ ತೊಗೊಳ್ಳಿ, ಒಂದು ಯುದ್ಧದಲ್ಲಿ ಸತತವಾಗಿ ಹೋರಾಡಿ ಹೋರಾಡಿ ಹೋರಾಡಿ, ಸೊ ಸತತವಾಗಿ ಒಂದು ಪ್ರಯತ್ನನ ಮಾಡಿ ಮಾಡಿ ಎಂಡ್ ಏನಾಗುತ್ತೆ ಅಂದರೆ ಸಾಕಾಗೋಗಿದೆ, ಇನ್ನಾಗಲ್ಲ ಅಂತ ಕೊನೆ ಹಂತದಲ್ಲಿ ಕೈ ತೊಳ್ಕೊಳ್ಳೋ ಚಾನ್ಸ್ ಇದೆ ಅಂತ ಹೇಳ್ತೀನಿ. ಸಮಥಿಂಗ್ ಇಂಟ್ರಪ್ಟಿಂಗ್ ಅಂತ ಹೇಳುತ್ತೆ. ಡಿಸ್ಟರ್ಬೆನ್ಸ್ ಇರ್ಬೋದು ಲೈಫಲ್ಲಿ, ಸಮಥಿಂಗ್ ಇಂಟ್ರಪ್ಟಿಂಗ್. ಸೊ ಆಲ್ದೋ ನಾನು ನವೆಂಬರ್ ರೀಡಿಂಗ್ ಮಾಡಿಲ್ಲ ಅಂದರೂ ನಾನು ನವೆಂಬರಲ್ಲೂ ಆಲ್ರೆಡಿ ಕೆಲವರಿಗೆ ಸಣ್ಣ ಪುಟ್ಟ ಆಕ್ಸಿಡೆಂಟ್ಸ್ ಆಗಿರ್ಬೋದು, ಸಡನ್ ಚೇಂಜಸ್ ಆಗಿರ್ಬೋದು ಅಂತ ಹೇಳ್ತೀನಿ. But still continues in 3 months or 6 months ಅಂತ ನಾನು ಹೇಳ್ಬೋದು. ಸ್ಟಿಲ್ ಆಕ್ಸಿಡೆಂಟ್ಸ್, ಸಡನ್ನಾಗಿ ಏನಾದರೂ ತಾಗೋದು ತಗುಲೋದು ಆ ಥರ ಕಾಣಿಸ್ತಾ ಇದೆ. ಕೇರ್ಫುಲ್ ಆಗಿರಿ ಅಂತ ಹೇಳ್ಬೋದು. ಸೆಕೆಂಡ್ ಕಾರ್ಡ್ ನೋಡಿ, ಟೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಕೆಲವ್ರಿಗೆ ದುಡ್ಡಿಂದ ಯಾವುದೇ ಸಮಸ್ಯೆ ಇಲ್ಲ, ದುಡ್ಡು ಮಾಡ್ತಾ ಇದ್ದೀರಾ ಅಂತ ಹೇಳ್ಬೋದು. ಅಗೇನ್ it's once again ಕೆಲವ್ರಿಗೆ ನಾನು ಟೆನ್ ಆಫ್ ಪೆಂಟಿಕಲ್ಸ್ is ರೀಕನ್ಸಿಲೇಷನ್ನ ಹೇಳ್ತೀನಿ. ನೀವು ಕನ್ಸಿಡರ್ ಮಾಡೋ ರೀತಿಯಲ್ಲಿ ಇನ್ನೂ ಮುಂದಕ್ಕೆ ವೇಟ್ ಮಾಡ್ತೀನಿ ಅಂದರೆ ಮಾಡ್ಬೋದು. It is like something changes ಅಂತ ಹೇಳ್ಬೋದು. ಮುಂಚೆ ನೀವು ಚೆನ್ನಾಗಿದ್ರಿ, ಹೊಂದ್ಕೊಂಡಿದ್ರಿ, ಇವಾಗ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋಕ್ಕಾಗ್ತಾಯಿಲ್ಲ ನಿಮ್ಮ ಪಾರ್ಟ್ನರು, ಅಥವಾ ಅವ್ರಿಗೆ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋಕ್ಕಾಗ್ತಾಯಿಲ್ಲ ಅಂತ ಹೇಳ್ಬೋದು. ಸೊ ನಾನು ಹೇಳೋದೇನು ಅಂದರೆ, ಆಫ್ಟರ್ this ಈ ಸಿಚುವೇಶನ್ ನೀವು ಎದುರಿಸಿದರೆ ಡಿಸೆಂಬರಲ್ಲಿ ಸ್ವಲ್ಪ ಏನೋ ನಾರ್ಮಲೈಸ್ ಆಗಬಹುದು ಅಂತ ಹೇಳ್ಬೋದು. ಕೆಲವ್ರಿಗೆ ಸಣ್ಣ ಪುಟ್ಟ ಮನಸ್ತಾಪಗಳಿದ್ದರೆ ಕೆಲವ್ರ ಲೈಫಲ್ಲಿ ಪ್ಯಾಚಪ್ ಆಗುತ್ತೆ ಅಂತ ಕಾರ್ಡ್ ಹೇಳ್ತಾ ಇದೆ. ಥರ್ಡ್ ನನಗೆ ನೈನ್ ಆಫ್ ವಾಂಡ್ಸ್ ಬಂದಿದೆ. ಲೈಕ್ ಮತ್ತೆ ಅದೇ ಕಾರ್ಡ್ ರಿಪೀಟ್ ಬಂದಿದೆ. ನೀವು ಒಂದು ರಿಸರ್ಚ್ ಮಾಡ್ತಾ ಇರ್ಬೋದು, ಅಥವಾ ಮತ್ತೆ ಸ್ಕೂಲ್ಗೋ ಕಾಲೇಜ್ಗೋ ಅಥವಾ ಸಮಥಿಂಗ್ ಸ್ಕಿಲ್ ಲರ್ನಿಂಗ್ ಅಥವಾ ಜಿಮ್ಮಿಗೆ ಜಾಯ್ನ್ ಆಗಬೇಕು ಅಂದ್ಕೊಂಡ್ರೆ ಕಾರ್ಡ್ ಬಂದಿರುತ್ತೆ. ಅಥವಾ ಫಾರಿನ್ ಲ್ಯಾಂಡ್ ಆಪರ್ಚುನಿಟೀಸ್ ಅಥವಾ ಹೊರದೇಶಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಕೆಲಸಕ್ಕೋಸ್ಕರ ಆಗಿರ್ಬೋದು ಅಥವಾ ಸ್ಟಡೀಸ್ ಆಗಿರ್ಬೋದು.
ಇದನ್ನು ಹೇಳಬೇಕು ಹೇಳಬಾರ್ದು ನನಗೆ ಗೊತ್ತಿಲ್ಲ. Someone can't see you happy ಅಂತ. ಯಾರೋ ಒಬ್ಬ ವ್ಯಕ್ತಿ ಇದ್ದಾರೆ, ನೀವು ಖುಷಿಯಾಗಿರೋದನ್ನು ಸಹಿಸ್ಕೊಳ್ಳೋಕೆ ಅವ್ರಿಗಾಗಲ್ಲ, ನೋಡೋಕ್ಕಾಗಲ್ಲ. ಯಾರು ಅಂತ ನೀವೇ ಅನಲೈಸ್ ಮಾಡ್ಕೊಳ್ಬೇಕು, ಅಬ್ಸರ್ವ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ಫೋರ್ತ್ ನನಗೆ ಕಿಂಗ್ ಆಫ್ ವಾಂಡ್ಸ್ ಬಂದಿದೆ. ಹಾನೆಸ್ಟ್ಲಿ ಹೇಳೋದಾದರೆ ಕೆಲವ್ರಿಗೆ, ನಾನು ಹೇಳಿರೋ ಸಿನಾರಿಯನ ಬಿಟ್ಟು ಕೆಲವ್ರಿಗೆ ಇತ್ತೀಚೆಗೆ ನಿಮ್ಗೆ ಯಾರಾದರೂ ಭೇಟಿಯಾಗಿದ್ದರೆ ತುಂಬ ಆನೆಸ್ಟ್ ಪರ್ಸನ್ ಅಂತ ಪೋರ್ಟ್ರೇಟ್ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಅನ್ನಿಸ್ತಾ ಇದ್ದರೆ, ಇಲ್ಲ ನಿಜವಾಗ್ಲೂ ಆನೆಸ್ಟಾಗೇ ಇದ್ದಾರೆ ಅವರು ಅಂತ ಹೇಳ್ಬೋದು. King of wands is honest ಪರ್ಸನ್ನ represent ಮಾಡುತ್ತೆ. ಅಥವಾ ನಿಮಗೆ ನೀವು ಆನೆಸ್ಟ್ ಆಗಿರಿ, ನಿಮಗೆ ನೀವು ನ್ಯಾಯನ ಒದಗಿಸ್ಕೊಳ್ಳಿ ಅನ್ನೋ ಕಾರ್ಡಿರುತ್ತೆ. ಸ್ವಲ್ಪ ವಿಯರ್ಡ್ ಅನಿಸ್ಬೋದು, ನಮಗೆ ನಾವು ಅನ್ಯಾಯ ಮಾಡ್ಕೊಳ್ತೀವಿ ಅಂತ. ಕೆಲವೊಂದು ಸರ್ತಿ ಕೆಲವ್ರನ್ನ ಖುಷಿ ಪಡಿಸೋಕ್ಕೋಸ್ಕರ ನಮಗೆ ನಾವು ತುಂಬಾ ನೋವು ಕೊಡ್ತೀವಿ, ಹಾಗೆ ತುಂಬಾ ಹರ್ಟ್ ಮಾಡ್ಕೊಳ್ತೀವಿ ಅಂತ ನಾನು ಹೇಳ್ತೀನಿ. ಫಿಫ್ತ್ ಕಾರ್ಡ್ ನನಗೆ ಸೆವೆನ್ ಆಫ್ ಸ್ವರ್ಡ್ಸ್ ಬಂದಿದೆ. ಸಿಕ್ಸ್ ನನಗೆ ಫೈವ್ ಆಫ್ ವಾಂಡ್ಸ್ ಇದೆ. ನೋಡಿ, ಮೇ ಬಿ ಮನಿ ಬ್ಲಾಕೇಜ್ ಅಂತ ನಾನು ಹೇಳ್ತೀನಿ ಇವಾಗ. ಟೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ, ಹಣಕಾಸಿನ ತೊಂದರೆ ನಿಮಗಿಲ್ಲ, ಬಟ್ ಅದರ್ ಪರ್ಸನ್ಗೆ ತುಂಬ ಹಣದ ಅವಶ್ಯಕತೆ ಇದೆ, ಒಂದು ಬ್ಲಾಕೇಜಸ್ ಇದೆ, ಆರ್ಗ್ಯುಮೆಂಟ್ ಸ್ಟಾರ್ಟ್ ಆಗೋ ಚಾನ್ಸಸ್ ಇದೆ. Seven of swords is arguments ಅಂತ ಹೇಳ್ತೀವಿ. Five of wands is like ನಿಮ್ಮ ಥಿಂಗ್ಸ್ ಬಗ್ಗೆ ಹುಷಾರಾಗಿರಿ, ಯಾರಾದರೂ ಕದೀಬೋದು ಅಥವಾ ನೀವೇ ಎಲ್ಲಾದರೂ ಬೀಳಿಸ್ಕೊಳ್ಬೋದು, ಏನಾದರೂ ಆಗಿರ್ಬೋದು, ಹಣ, ಮೊಬೈಲ್, ಸಮಥಿಂಗ್ ಗೋಲ್ಡ್, ಡೈಮಂಡ್, ಏನೋ ಕಳ್ತನ ಆಗೋ ಚಾನ್ಸ್ ಇದೆ ಅಂತ ನಾನು ಹೇಳ್ತೀನಿ. ಹಾಗಂತ ಹೇಳಿ ಯಾರೋ ಬಂದು ಕದಿಬೇಕು ಅಂತಲೂ ಇಲ್ಲ, ನೀವೇ ಕಳ್ಕೊಳ್ಬೋದು ಕೆಲವೊಂದನ್ನು ಅಂತ ಕೂಡ ಕಾರ್ಡ್ಸ್ ಹೇಳ್ತಾ ಇದೆ. Be very careful, so careful ಆಗಿರಿ ಅಂತ ಹೇಳ್ತೀನಿ. ಅಥವಾ ಯಾರಾದರೂ ಹಣಕ್ಕೋಸ್ಕರ ನಿಮ್ಮ ಅಡ್ವಾಂಟೇಜಸ್ನ ತೊಗೋಬೋದು, ಅಡ್ವಾಂಟೇಜ್ ತೊಗೊಳ್ಬೋದು, ನಿಮ್ಮನ್ನು ಉಪಯೋಗಿಸ್ಕೊಳ್ಬೋದು ಅಂತಲೂ ಕಾರ್ಡ್ಸ್ ಹೇಳ್ತಾ ಇದೆ. ದೋ ಫೈಟಿಂಗ್ ಸ್ಟಾರ್ಟ್ ಆಗ್ಬೋದು. ಆಲ್ದೋ ನೀವು ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ, ಮ್ಯಾರಿಡ್ ಆಗಿದ್ದೀರಾ ಅಂದರೆ ಜಗಳ ಸ್ಟಾರ್ಟ್ ಆಗುವಂಥ ಚಾನ್ಸಸ್ ಇದೆ. ನನ್ನ ರೆಪ್ಯುಟೇಷನ್ ನೀನು ಹಾಳು ಮಾಡಿದೆ, ಬ್ಲೇಮ್ ಗೇಮ್ಸ್ ಅಂತ ಹೇಳ್ಬೋದು. ಸೊ ಡಿಸೆಂಬರ್ ಕೊನೆಗೆ ನಾನು ಏನು ಹೇಳ್ತೀನಿ ಅಂದರೆ blessings coming in your way ಅಂತ ಹೇಳ್ತೀನಿ. ಹೊಸ ವರ್ಷಕ್ಕೆ ಜಾನಿಂದ ಹೇಳೋದಾದರೆ ನೀಡೆಡ್ ಪ್ರೊಟೆಕ್ಷನ್ ಅಂತ ಹೇಳ್ತಾ ಇದೆ ಕಾರ್ಡು. ಗೊತ್ತಿಲ್ಲ, something negativity in your home or in your surrounding, ಅಥವಾ ನಿಮ್ಮ ತಲೆಯಲ್ಲಿರ್ಬೋದು, ನಿಮ್ಮ ಸುತ್ತ ಇರ್ಬೋದು, ಸಮಥಿಂಗ್ is not good ಅಂತ ಹೇಳ್ಬೋದು. ಸೊ ಪ್ರೊಟೆಕ್ಷನ್ನ ನಾವು ಹೇಳ್ತೀವಿ, ದೃಷ್ಟಿ ಆಗುತ್ತೆ ಅಂತ ಹೇಳ್ತೀನಿ. ಯಾರು ನಂಬ್ತಾರೋ ಇಲ್ವೋ ಗೊತ್ತಿಲ್ಲ, ನಾನಂತೂ ನಂಬ್ತೀನಿ. ಸೊ ನೀಡೆಡ್ ಪ್ರೊಟೆಕ್ಷನ್ ಅಂತ ಹೇಳ್ತೀನಿ. ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ, ಪ್ರೊಟೆಕ್ಷನ್ ಮಾಡ್ಕೊಳ್ಳಿ ನಿಮಗೆ ನೀವು ಅಂತ ಹೇಳ್ತೀನಿ. ಅದು ನೀವು ಸ್ಪಿರಿಚುವಲ್ ವರ್ಲ್ಡಲ್ಲಿ ಎನರ್ಜೀಸ್ಗೆ ಪ್ರೊಟೆಕ್ಷನ್ ಮಾಡ್ಕೊಳ್ಬೇಕು ಅಂತ ಇಲ್ಲ. Sometimes it will go physical also. ಕೆಲವ್ರಿಗಿರ್ತಾರೆ ಶತ್ರುಗಳು ಅಂತ, ಆ ಥರನೂ ಇರ್ಬೋದು. ಕಾರ್ಡ್ಸ್ ಹೇಳೋದಂದರೆ ನೀಡ್ ಪ್ರೊಟೆಕ್ಷನ್ ಅಂತ ಹೇಳ್ತಾ ಇದೆ. ಪ್ರೊಟೆಕ್ಟ್ your self ಅಂತ ನಾನು ಹೇಳ್ತೀನಿ.
ಓವರಾಲ್ ಹೇಳೋದಾದರೆ ಸೊ ಬ್ಯಾಲೆನ್ಸ್ ಮಾಡ್ಬೋದು ಅಂತ ನಾನು ಹೇಳ್ತೀನಿ. Thank you.